Hi friends, Karnataka ಪರೀಕ್ಷಾ ಪ್ರಾಧಿಕಾರದಿಂದ ನಾಲ್ಕು ಹತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಒಂದು ಹೊಸ ಪ್ರಕಟಣೆ. P S I not to ಏನಷ್ಟು ಹುದ್ದೆಗಳಿಗೆ ಕಾಲ್ ಮಾಡಿದರು, ಅದರ ಪತ್ರಿಕೆ ಟೂನ ಕೀ ಉತ್ತರಗಳನ್ನು ಪ್ರಕಟಿಸಿದ್ದಾರೆ. ಸೊ ಕೆ ಇ ಅಫಿಷಿಯಲ್ ವೆಬ್ಸೈಟ್ಗೆ ಹೋಗಿ ನೀವು ಪ್ರಶ್ನೆ ಪತ್ರಿಕೆ ಎರಡರ ಏನು P S I four nought two ಎಕ್ಸಾಮಿನ key ಉತ್ತರಗಳನ್ನು ಕೆ ಇ ಅಫಿಷಿಯಲ್ ವೆಬ್ಸೈಟಲ್ಲಿ ಅನೌನ್ಸ್ ಆಗಿದೆ. ಸಂಬಂಧಪಟ್ಟ ವಿದ್ಯಾರ್ಥಿಗಳು ಹೋಗಿ ನಿಮ್ಮ ಕೀ ಉತ್ತರಗಳನ್ನು ನೋಡ್ಕೊಳ್ಳಿ. ಅದೇ ಥರ ವಿಷಯ ತಜ್ಞರ ಸಮಿತಿಯು ನಿರ್ಧರಿಸಿ ತೀರ್ಮಾನಿಸುವ ಕೀ ಉತ್ತರಗಳೇ ಅಂತಿಮವಾಗಿರುತ್ತೆ ಅಂತ ಹೇಳಿದ್ದಾರೆ. ಕೀ ಆನ್ಸರ್ ಅಫಿಷಿಯಲ್ ಆಗಿ ವೆಬ್ಸೈಟ್ಗೆ ಹೋಗಿ ನೀವು ಕೀ ಆನ್ಸರ್ನ ನೋಡ್ಬೋದಾಗಿರುತ್ತೆ. ಪೇಪರ್ ಟು ಕೀ ಆನ್ಸರು. ಎಲ್ಲ ವಿದ್ಯಾರ್ಥಿಗಳು ಆದಷ್ಟು ಇದನ್ನು ಶೇರ್ ಮಾಡಿ. ಸೊ ಲೇಟಾಗಿ ಅಪ್ಡೇಟ್ ಆಗ್ತಿದೆ. ಸೊ ದಸರಾ ಇರೋ ಕಾರಣ ವಿಡಿಯೋ ಮಾಡೋಕ್ಕಾಗ್ತಿಲ್ಲ. ಇನ್ನು ಮುಂದೆ ಟೈಮ್ ಟು ಟೈಮ್ ಅಪ್ಡೇಟ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಸೊ ಈ ವೀಕ್ ಸ್ವಲ್ಪ ಹಿಂಗೆ ಅನಿಸುತ್ತೆ. ದಯವಿಟ್ಟೆಲ್ಲ ಸಹಕರಿಸಿ. ಇದೇ ಥರ ಹೆಚ್ಚಿನ ಕಂಟೆಂಟ್ಗಳಿಗೋಸ್ಕರ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. Thanks for the watching.